ನಮಸ್ಕಾರ ಎಲ್ಲರಿಗೂ ಕನ್ನಡತೆ ಅಡುಗೆ ಚಾನೆಲ್ಗೆ ಸ್ವಾಗತ ರವೆಯಿಂದ ಎಷ್ಟೋ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ ಇವತ್ತು ನಾನು ರವೆಯಿಂದಲೇ ಸ್ಟಫ್ಡ್ ಫಡ್ಡನ್ನು ಮಾಡಿ ತೋರಿಸ್ತಾ ಇದ್ದೀನಿ ಈಸಿನೂ ಟೇಸ್ಟಿನೂ ಬೆಳಗ್ಗೆ ಗಡಿಬಿಡಿಯಲ್ಲಿ ಏನೋ ಟಿಫ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಂಡಿಲ್ಲ ಅಂದ್ರೂ ನೀವು ಇದನ್ನು ಖಂಡಿತನೂ ಟ್ರೈ ಮಾಡ್ಬೋದು ಅತಿ ಕಡಿಮೆ ಸಮಯದಲ್ಲಿ ಆಗ್ತದೆ ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಏನು ಮಾಡ್ಬೋದು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ತುಂಬಾ ಟೇಸ್ಟಿಯಾಗಿರ್ತಾವೆ ರೀ ನನ್ನ ರೀತಿಯಲ್ಲಮ್ಮ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಇವತ್ತು ನಾನು ಯೂಸ್ ಮಾಡೋ ಇನ್ಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗಿದ್ದೆವು ಅತಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಕಡಿಮೆ ಸಮಯದಲ್ಲಿ ಕಡಿಮೆ ಎಣ್ಣೆ ಬಳಸಿ ಮಾಡ್ತಾ ಇದ್ದೀನಿ ಒಂದು ಪಾತ್ರೆಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟ ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದನ್ನ ತೊಗೊಂಡಿದ್ದೀನಿ ಚಿರೋಟಿ ರವೆ ತೊಗೋಬೇಡ್ರಿ ಇದು ಉಪ್ಪಿಟ್ಟು ರವೆಯನ್ನೇ ತೊಗೋಬೇಕ್ರಿ ಇದಕ್ಕೆ ಒಂದು ಬಟ್ಲಾಗಷ್ಟ ಮೊಸರನ್ನು ಹಾಕ್ತಾ ಇದ್ದೀನಿ ಸೊಪ್ಪು ಮೊಸರು ಎರಡು ರವೆಗೆ ಒಂದು ಮೊಸರು ಹಾಕ್ಬೇಕು ರೀ ಒಂದು ಬಟ್ಲು ನೀರು ನೋಡ್ರಿ ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ಎರಡು ರವೆ ಒಂದು ಮೊಸರು ಒಂದು ನೀರನ್ನು ಹಾಕೊಂಡಿದ್ದೀನಿ ರೀ ನಾನು ನೋಡಿರಿ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಈ ರವೆ ನೆನಲಿ ರೀ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದ್ಬಿಡ್ತೀನಿ ರೀ ನೋಡಿ ಇಲ್ಲೊಂದು ಮೂರು ಸಣ್ಣ ಆಲೂಗಡ್ಡೆನ ಕುದಿಸ್ಬಿಟ್ಟು ತೊಗೊಂಡಿದ್ದೀನಿ ದುಡ್ಡು ಇದ್ರೆ ಎರಡೇ ತೊಗೊರಿ ನಡೀತದೆ ಈಗ ಇದನ್ನ ಏನು ಮಾಡ್ಕೊತೀನಿ ರೀ ಮ್ಯಾಶ್ ಮಾಡ್ಕೊತೀನಿ ರೀ ಇಲ್ಲ ನೀವು ತುರುದ್ಬಿಟ್ಟು ತೊಗೋತೀನಿ ಅಂದ್ರೆ ನಡೀತದೆ ರೀ ಅದನ್ನೂ ತೊಗೋ ನಡೀತದೆ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಒಂದು ಅರ್ಧ ಸ್ಪೂನ್ ಆಗೋಷ್ಟೇ ಗರಂ ಮಸಾಲನ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು ಸ್ವಲ್ಪನೇ ಉಪ್ಪು ಹಾಕ್ತಾಯಿದ್ದೀನಿ ಇದು ಸ್ಟಫಿಂಗ್ ರೀ ನಾನು ಅದಕ್ಕೆ ಉಪ್ಪನ್ನು ಹಿಟ್ಟಿನಲ್ಲಿ ಇರ್ತದೆ ಸ್ವಲ್ಪ ಹಾಕಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು ಹಸಿ ಮೆಣಸಿನ್ಕಾಯಿ ಇರೋದ್ರಿಂದ ಖಾರ ನೋಡಾಕೋರಿ ಅಥವಾ ಒಂದಾನೇ ಹಾಕೋರಿ ನಡಿತೈತಿ ನಿಮ್ಗೆ ಸ್ವಲ್ಪ ಹುಳಿ ಹುಳಿ ಇಷ್ಟ ಅಂದ್ರೆ ನೀವು ಇಲ್ಲಿ ಆಮಚೂರು ಪೌಡ್ರನ್ನಾದ್ರೂ ಹಾಕೋಬೋದು ರೀ ನಾನು ಏನು ಬೇಡ ಅಲ್ಲಿ ಮೊಸರು ಹಾಕಿ ಹಿಟ್ಟಿನಲ್ಲಿ ಅಂತ ಹೇಳಿ ನಾನು ಹಾಕಿದ್ದಿಲ್ಲ ನೋಡಿರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದೆ ನೀವು ಆಲೂಗಡ್ಡೆನೇ ಸ್ಟಫಿಂಗ್ ಮಾಡ್ಕೋಬೇಕಿರಲಿಲ್ಲ ಬೇರೆ ವೆಜಿಟೇಬಲ್ಸ್ ಅದನ್ನು ಮಿಕ್ಸ್ಡ್ ವೆಜಿಟೇಬಲ್ಸ್ ಸ್ಟಫಿಂಗ್ ಮಾಡ್ಕೋಬೋದು ನೋಡಿ ಈ ರೀತಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನಾಗಿ ಮಾಡ್ಕೋತೀನಿ ರೀ ಇಷ್ಟಿಷ್ಟೇ ರೀ ತುಂಬ ದೊಡ್ಡ ಮಾಡಬಾರ್ದು ಇಷ್ಟೆಷ್ಟೇ ಮಾಡ್ಬೇಕು ಒಂದು ಮಾಡಿ ತೋರಿಸಿದ್ದೀನಿ ಇನ್ನೊಂದನ್ನು ಮಾಡ್ಕೋತೀನಿ ನೋಡಿರಿ ನೋಡಿ ಇದು ಸ್ಟಫ್ಡ್ ಫಡ್ಡು ತುಂಬಾ ಟೇಸ್ಟಿಯಾಗಿರ್ತದೆ ಪ್ಲೇನ್ ತಿಂದಿರ್ತೀವಿ ಮಕ್ಕಳಿಗೆ ದೊಡ್ಡವ್ರಿಗೆ ಈ ಥರ ಡಿಫ್ರೆಂಟ್ ಆಗಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ ಒಮ್ಮೆಲೆ ಒಂದಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ಈಗಿದ್ನೂ ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ ರವೇನೂ ನೆಂದಿರ್ತದೆ ರೀ ನೋಡಿ ಸಣ್ಣ ಬೋಲ್ಸೆ ಮಾಡ್ಕೊರಿ ದುಡ್ಡು ಮಾಡ್ಕೊಳಕ್ಕೆ ಹೋಗಬೇಡ್ರಿ ನೋಡಿರಿ ಹತ್ತು ನಿಮಿಷ ಆಗ್ಯದ ನೋಡಿ ರವೆ ನೆನೆದು ಅದು ಮೊಸರು ನೀರ ಹಿರ್ಕೊಂಡು ರವೆ ಇನ್ನಷ್ಟು ಗಟ್ಟಿ ಆಗ್ಯದ ನೋಡ್ರಿ ಇದೇ ಕಿತ್ತ ಹಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದೆ ಅದೊಂದು ಸ್ವಲ್ಪ ಗಟ್ಟಿ ಅನ್ಸಕತ್ತದ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ ನಾನು ಈಗ ಇದನ್ನ ಒಂದೇ ಅಲ್ಲಿ ಈ ರೀತಿ ನೀಟಾಗಿ ಬೀಟ್ ಮಾಡ್ಬೇಕ್ರಿ ಅದನ್ನ ನೋಡಿರಿ ಹಿಟ್ಟು ಏನಾಗ್ತದ್ರಿ ಇದರಿಂದ ಇದು ಅದಕ್ಕೆ ಒಂದು ಎರಡು ಮೂರು ನಿಮಿಷ ಮಾಡ್ಕೊಂಡಿದ್ದೀನಿ ರೀ ನಾನು ಇದೇ ರೀತಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ ನಾ ಎಷ್ಟಕ್ಕೆ ಇದಕ್ಕೆ ತುಂಬ ನಾರ್ಮಲ್ ಹಿಟ್ಟಿನ ಹಿಟ್ಟಿನಗದ್ಲೆ ಅಷ್ಟು ತೆಳು ಮಾಡ್ಕೋಬಾರ್ದು ಇದು ಒಂದು ಚೂರು ಅದಕ್ಕಿಂತ ರವೆ ಫಡ್ಡಿನ ಹಿಟ್ಟ ಸ್ವಲ್ಪ ಗಟ್ಟಿ ಇರ್ತದೆ ರೀ ಇದು ನೋಡಿ ಈ ರೀತಿ ಮಾಡ್ಕೊರಿ ನೀವು ಮಾಡ್ಕೊಂಡಂಗೆ ಹಿಟ್ಟು ಆಗ್ತದೆ ಈಗ ಇದಕ್ಕೊಂದು ಚಿಟಿಕೇನೆ ನೋಡಿರಿ ಒನ್ ಫೋರ್ ಟೀ ಸ್ಪೂನ್ಗಿಂತ ಕಡಿಮೆ ಸೋಡಾ ಹಾಕಿದ್ದೀನಿ ನಾನು ನೋಡಿ ಇಲ್ಲ ನಮಗೆ ಈನೋ ನಡೀತದಂದ್ರೆ ನೀವು ಈನೋನು ಹಾಕೋರಿ ಏನೋ ಈನೋ ಯಾವಾಗಲೂ ಲಾಸ್ಟಿಗೆ ಹಾಕೋಬೇಕ್ರಿ ಅದನ್ನು ನೋಡಿರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ ಹಿಟ್ಟು ರೆಡಿ ರೀ ಈಗ ನೋಡಿ ತೋರಿಸ್ತೀನಿ ನೋಡಿ ನಾನು ಇದೇ ರೀತಿಯೇ ಇರಲಿ ತುಂಬ ತೆಳಗುನೂ ಇರಬಾರ್ದು ತುಂಬ ಗಟ್ಟಿನೂ ಇರಬಾರ್ದು ಈಗ ಫಡ್ಡಿನ ಮಣಿನೂ ನಾನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿನಿರಿ ಅದನ್ನು ಕಾಯ್ದಾಗ ಇದಕ್ಕೀಗ ಸ್ವಲ್ಪ ಎಣ್ಣೆಯನ್ನು ಹಾಕೊಂಡಿದ್ದೀನಿ ನೀವು ತುಪ್ಪನ ಹಾಕೋಬೋದು ಇದಕ್ಕೆ ಸ್ವಲ್ಪನೇ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ ನೋಡಿ ಸುಮ್ಮನೆ ಚಂದ ರೀ ಇಲ್ಲ ನಾವು ಬೇಡ ಅಂದ್ರೆ ನೀವು ಇದನ್ನ ಸ್ಕಿಪ್ನು ಮಾಡ್ಬೋದು ನಡೀತು ನೋಡಿ ಒಂದೊಂದು ಕರಿಮೆ ಸೊಪ್ಪನ್ನು ಹಾಕಿ ಇಲ್ಲ ಬೇಡ ನಮ್ಗೆ ಇದು ಎರಡೂ ಬೇಡ ಅಂದ್ರೆ ನೀವು ಇದನ್ನ ಸ್ಕಿಪ್ ನೋ ಮಾಡಿ ಈಗ ನೋಡ್ರಿ ಈಗ ಅರ್ಧ ಫಡ್ಡಿನ ಹಿಟ್ಟನ್ನ ಅದೇನು ಹಿಟ್ಟು ಇರ್ತದಲ್ಲ ಅದನ್ನ ಅರ್ಧ ಹಾಕೋಬೇಕ್ರಿ ಅದಕ್ಕೆ ನಾನು ಏನು ಹೇಳಿದ್ದೆ ಅವು ಸ್ಟಫಿಂಗ್ ಬಾಲನ್ನು ಸಣ್ಣ ಸಣ್ಣನೇ ಮಾಡ್ಕೋಬೇಕಂತ ಹೇಳಿದ್ದೆ ರೀ ನೋಡ್ರಿ ಈ ರೀತಿ ಅರ್ಧ ಫಸ್ಟ್ ಹಿಟ್ಟನ್ನು ಹಾಕೊಂಡು ಅವು ಏನು ಈ ರೀತಿ ಬಾಲ್ಸ್ ಮಾಡ್ಕೊಂಡಿರ್ತೀವಿ ಅಂತ ನೋಡಿ ಈ ರೀತಿ ನೀಟಾಗಿ ಸೆಂಟ್ರಲ್ ಹಿಟ್ಟು ನೀವು ಮಾಡ್ಬೇಕ್ರಿ ನೋಡಿ ಹಿಟ್ನಲ್ಲಿ ನೀಟಾಗಿ ಇದು ನೀವು ಆಲೂಗಡ್ಡೆದು ಬೇಡ ಅಂದ್ರೆ ಬೇರೆ ಫೆಸ್ಟಿವಲ್ಸ್ ಮಾಡ್ಕೊಬೋದು ಮಿಕ್ಸ್ಡ್ ವೆಜ್ ಆಮೇಲೆ ಮೇಲ್ಗಡೆ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ರೀ ನೋಡಿ ನೀವು ಸ್ಟಫಿಂಗ್ ಅಂತ ಬಾಲ್ ದೊಡ್ಡ ದೊಡ್ಡ ಮಾಡ್ಕೊಂಡು ಅದು ಮತ್ತೆ ಹಿಟ್ ಏನಾಗ್ತದೆ ತುಂಬಾ ಜಾಸ್ತಿಯಾಗಿ ಮತ್ತೆ ಫಡ್ ಬರಲ್ಲ ಬರಲ್ರಿ ಆ ರೀತಿ ಆಗ್ತದೆ ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ತೀನಿ ನೀವು ನಮ್ಗೆ ಎಣ್ಣೆನೇ ಬೇಡ ಅಂದ್ರೆ ತುಪ್ಪದಲ್ಲಿನೂ ಮಾಡ್ಕೋಬೋದು ರೀ ಟೇಸ್ಟ್ ಚೆನ್ನಾಗಿರ್ತದೆ ಮುಚ್ಚಿ ಬೇಯಿಸಿದ್ದೀನಿ ನೋಡಿರಿ ಒಂದು ಸೈಡ್ ಬೇಸಿದೆ ತಿರುಗಿಬಿಟ್ಟು ಬೇಯಿಸೋಣ್ರಿ ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡಿರಿ ಕಲರ್ ನೋಡಿರಿ ಫಡ್ಡಿನ ನೋಡಿ ಅಕ್ಕಿ ಬೇಳೆ ನೆನ್ಸೋದು ಬೇಡ ರುಬ್ಬೋದು ಬೇಡ ಫರ್ಮೆಂಟೇಷನ್ ಬೇಡ ಬೆಳಗ್ಗೆ ಒಂದು ಹದಿನೈದು ನಿಮಿಷದಲ್ಲಿನೇ ನೀವು ಏನು ಮಾಡ್ಬೋದು ಬಿಸಿ ಬಿಸಿ ಬ್ರೇಕ್ಫಾಸ್ಟನ್ನು ಒಂದು ಕಾಯಿ ಚಟ್ನಿ ಮಾಡ್ಕೊಂಡ್ರೆ ರೆಡಿ ಆಗ್ತದೆ ಮತ್ತು ಮಕ್ಳಿಗೆ ಗಡಿಬಿಡಿಯಲ್ಲಿ ಸ್ಕೂಲಿಗೆ ಹೋಗೋ ಮುಂದೆ ಅವ್ರಿಗೂ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ಮತ್ತು ಇದು ರವೆಯಿಂದ ಮಾಡೋದ್ರಿಂದ ಹೆಲ್ದಿನೋದ ನಾನೇನಿಲ್ಲ ಏನೋ ಬಳಸಿ ಮಾಡ್ತಾ ಇದ್ದಿಲ್ಲ ಸ್ವಲ್ಪನೇ ಚಿಟಿಕ್ ಸೋಡಾನ ಹಾಕಿ ಮಾಡಿದ್ದೀನಿ ನೋಡಿ ಎರಡು ಸೈಡ ಫಡ್ಡ ಚೆನ್ನಾಗಿ ಬೀದಾವ್ರಿ ನೋಡಿ ಅಂತ ಕೊತ್ತೀನಿ ರೀ ಸ್ವಲ್ಪ ಆರ್ಲಿರಿ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಾವತ್ತೆ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ ನೋಡಿರಿ ಹೊರಗಡೆಯಿಂದ ಕ್ರಿಸ್ಪಿ ಒಳಗಡೆಯಿಂದ ಸಾಫ್ಟು ನೋಡಿರಿ ಎಷ್ಟು ಚೆನ್ನಾಗಿ ಬಂದ ಫಡ್ ನೋಡಿ ಈಗ ಮುರುದ ಬೆಟ್ಟನು ತೋರಿಸ್ತೀವಿ ನೋಡಿ ಎಷ್ಟು ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಬಂದವತೆ ಎಷ್ಟು ಚೆನ್ನಾಗಿ ಬೇಯ್ದು ಎಷ್ಟು ನೀ ಎಷ್ಟು ಚೆನ್ನಾಗಿ ಫಡ್ ನೋಡಿ ಆ ಸ್ಟಫಿಂಗ್ ಇರೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಇಲ್ಲ ನಮ್ಗೆ ಆಲೂಗಡ್ಡೆ ಸ್ಟಫಿಂಗೇ ಬೇಡ ನಾವು ಪ್ಲೇನೇ ಮಾಡ್ಕೋತೀವಂದ್ರೆ ನೀವು ಹಾಗೇನೂ ಮಾಡ್ಕೋಬೋದ್ರಿ ನಡೀತೇವೆ ನೋಡಿ ತುಂಬಾ ಟೇಸ್ಟಿಯಾಗಿರ್ತವೆ ರೀ ನೋಡಿ ಇದು ಫಡ್ ಅಂತೂ ಕಾಯಿ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ ಇಡ್ಲಿ ದೋಸೆ ತಿಂದು ಬೇಜಾರಾಗಿತ್ತಂದ್ರೆ ಈ ಫಡ್ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈ ರವೆ ಫಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ